Dharwad ಜಿಲ್ಲೆಯ ಲಿಂಗಾಯತ ಸಮಾಜದ ಮುಖಂಡರು, ಮಾಜಿ ಮೇಯರ್ ಹಾಗೂ ಬಿಜೆಪಿ ಮುಖಂಡ ಈರೇಶ್ ಅಂಚಟಗೇರಿ ಅವರು ಹಲವಾರು ಪ್ರಶ್ನೆಗಳನ್ನು ಧಾರವಾಡ ಗ್ರಾಮೀಣ ಶಾಸಕರಿಗೆ ಕೇಳಿದ್ದಾರೆ. ಇತ್ತೀಚೆಗೆ ಶಾಸಕರು ಸುದ್ದಿ ಮಾಧ್ಯಮವೊಂದರಲ್ಲಿ ಪಾಲಿಕೆ ಸದಸ್ಯರು ಕೇಂದ್ರ ಸಚಿವರ ಹಿಂದೆ ಇದ್ದಾರೆ ಎನ್ನುವ ಆರೋಪ ಮಾಡಿದ್ರು. ಈ ಆರೋಪದ ಬಗ್ಗೆ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿರುವ ಈರೇಶ್ ಅಂಚಟಗೇರಿ ಅವರು ಪ್ರಕಟಣೆ ನೀಡಿದ್ದು ವಿವರಣೆ ಹೀಗಿದೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಧಾರವಾಡ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರದ ಶಾಸಕರು ತಮ್ಮ ನ್ಯಾಯಾಂಗ ಹೋರಾಟದಲ್ಲಿ ವಿಫಲರಾಗಿದ್ದು ಕೇವಲ ಹತಾಶೆ ಭಾವನೆಯಿಂದ ವ್ಯಕ್ತಪಡಿಸುವ ಪ್ರಸಂಗವಾಗಿದೆ. ವಿನಯ್ ಕುಲಕರ್ಣಿ ಈಗಾಗಲೇ ಧಾರವಾಡ ಜಿಲ್ಲಾ ಪಂಚಾಯಿತಿ ಸದಸ್ಯನ ಕೊಲೆ ಪ್ರಕರಣದಲ್ಲಿ ಮುಖ್ಯ ಆರೋಪಿ, ಸದ್ಯ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದು ಧಾರವಾಡ ಪ್ರದೇಶದ ವ್ಯಾಪ್ತಿಯಲ್ಲಿ ಅವರ ಪ್ರವೇಶವನ್ನ ಮಾನ್ಯ ಸುಪ್ರೀಂಕೋರ್ಟ್ ನಿಷೇಧ ಮಾಡಿ ಆದೇಶವನ್ನ ಜಾರಿ ಮಾಡಿದ್ದು ಇದುವರೆಗೂ ಧಾರವಾಡವನ್ನ ಪ್ರವೇಶ ಮಾಡಲು ಸಾಧ್ಯವಾಗದ ಕಾರಣ ಹತಾಶೆ ಹಾಗೂ ದ್ವೇಷದ ಭಾವನೆ ಬೆಳೆಸಿಕೊಂಡು ವೈಯಕ್ತಿಕ ತೇಜವತೆ ಮಾಡುವ ಚುನಾವಣಾ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ವೃಥಾ ಆರೋಪಗಳನ್ನು ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿಯವರ ಕುರಿತು ಅತ್ಯಂತ ಕೆಳಮಟ್ಟದ ಮತ್ತು ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಸಾರ್ವಜನಿಕ ಸಭೆಗಳಲ್ಲಿ ಮಾಧ್ಯಮಗಳ ಮುಖಾಂತರ ಮಾಡುತ್ತಿರುವುದು ಆಕ್ಷೇಪಾರ್ಹವಾಗಿದೆ. ಇನ್ನು ಪಂಚಮಸಾಲಿ ಲಿಂಗಾಯತ ಸಮಾಜದ ಯುವ ನಾಯಕನಾಗಿದ್ದ ಯೋಗೇಶ್ ಗೌಡ ಗೌಡ್ರ ಕೊಲೆ ಪ್ರಕರಣದಲ್ಲಿ ಭಾಗಿಯಾದಂಥ ಗಂಭೀರವಾದ ಆರೋಪ ಎದುರಿಸುತ್ತಿರುವ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಅವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ರಾಷ್ಟ್ರೀಯ ಉಪಾಧ್ಯಕ್ಷನಾಗಿದ್ದ ಮಾತ್ರಕ್ಕೆ ಇಡೀ ಲಿಂಗಾಯತ ಸಮಾಜ ಅವರನ್ನ ಒಪ್ಪಿಕೊಳ್ಳುತ್ತದೆ ಎಂದು ಭಾವಿಸುವುದು ಮೂರ್ಖತನದ ಪರಮಾವಧಿಯಲ್ಲದೆ ಮತ್ತೇನು? ಲಿಂಗಾಯತ ಸಮಾಜದ ಮತದಾರ ಪ್ರಭುಗಳು ಅಷ್ಟೇನು ದಡ್ಡರಲ್ಲ ಎಂಬುದು ನೆನಪಿರಲಿ. ವಿನಾಕಾರಣ ಶ್ರೀ ಜೋಶಿಯವರನ್ನ ಲಿಂಗಾಯತರ ವಿರೋಧಿ ಎನ್ನುವಂತೆ ಹೇಳಿಕೆಗಳನ್ನ ಕೊಡುತ್ತಾ ಜಾತಿ ಆಧಾರಿತ ರಾಜಕಾರಣವನ್ನ ಪುರಸ್ಕರಿಸುತ್ತಿದ್ದಾರೆ. ಮಾಜಿ ಸಚಿವ ಕೂಡ ಷರತ್ತುಬದ್ಧ ಜಾಮೀನಿಗೆ ಒಪ್ಪಿದ್ದ ನಂತರವೇ ಒಂಬತ್ತು ತಿಂಗಳ ನಂತರ ಬೆಳಗಾವಿ ಹಿಂಡಲಗಾ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಆದರೆ ಇಂದಿಗೂ ಅವರ ನಡೆ ನುಡಿ ನೋಡಿದರೆ ಅವರು ಇನ್ನೂ ಗುಂಡಾ ಪ್ರವೃತ್ತಿಯಿಂದ ಹೊರಬಂದಂತೆ ಕಾಣ್ತಿಲ್ಲ. ಯೋಗೇಶ್ ಗೌಡ ಗೌಡ್ರ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡಿದ್ದು ಇದೇ ಲಿಂಗಾಯತ ನಾಯಕನೆಂದು ಬಿಂಬಿಸಿಕೊಳ್ಳುವವರು ಅಲ್ಲವೇ? ಯೋಗೇಶ್ ಗೌಡ ಗೌಡ್ರ ಪತ್ನಿಯನ್ನ ಸೆಳೆದಿದ್ದು ಅದೇ ಲಿಂಗಾಯತ ಸಮಾಜದ ನಾಯಕರೆಂಬುದು ಜಿಲ್ಲೆಯ ಜನತೆ ಮರೆತಿಲ್ಲ. ತೊಂಬತ್ತೊಂಬತ್ತು ಲಿಂಗಾಯತ ಒಳಪಂಗಡಗಳ ಪೈಕಿ ಒಂದಾಗಿರುವ ಬಸವಣ್ಣನವರ ವಚನ ಚಳವಳಿ ಸಂದರ್ಭದಲ್ಲಿಯೇ ಕಾಯಕವೇ ಕೈಲಾಸ ಎಂಬ ಸಂದೇಶ ಸಾರಿದ ನೂಲಿ ಚಂದ್ರಯ್ಯನವರ ಸಮಾಜಕ್ಕೆ ಸೇರಿದ ಧಾರವಾಡ ಲೋಕಸಭಾ ಕ್ಷೇತ್ರದ ಮತದಾರರು ಪ್ರಬುದ್ಧರಿದ್ದಾರೆ. ಗುಂಡಾಮುಕ್ತ ಧಾರವಾಡ ಜಿಲ್ಲೆಗಾಗಿ ಮತ್ತೊಮ್ಮೆ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿ ಗೆಲುವು ಸಾಧಿಸುವುದು ಅನಿವಾರ್ಯ ಹಾಗೂ ಅಗತ್ಯ ಎಂಬುದನ್ನು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಈ ಹಿಂದೆ ಮಂತ್ರಿ ಹುದ್ದೆಯಲ್ಲಿ ನಡೆಸಿಕೊಂಡು ಬಂದ ದುರಾಡಳಿತ ಮತ್ತು ಭ್ರಷ್ಟಾಚಾರ ಜನತೆಯ ಮನಸ್ಸಿನಲ್ಲಿ ಈಗಲೂ ಕೂಡ ಇದ್ದು, ಈ ರೀತಿಯ ಬಿಜೆಪಿ ಅಭ್ಯರ್ಥಿ ಜೋಶಿಯವರ ಮೇಲೆ ಮಾಡುವ ಯಾವುದೇ ಆರೋಪಗಳಿಗೆ ಸೂಕ್ತ ಉತ್ತರವನ್ನ ಬರುವ ಲೋಕಸಭಾ ಚುನಾವಣೆಯಲ್ಲಿ ನಿಶ್ಚಿತವಾಗಿಯೂ ಕೂಡ ನೀಡುತ್ತಾರೆಂದು ಅಂಚಟಗೇರಿ ಅವರು ಪ್ರಕಟಣೆ ಮೂಲಕ ಸತ್ಯವನ್ನ ಹೊರಗೆ ತಂದಿದ್ದಾರೆ.